ದುಡ್ಡು ಖರ್ಚು ಮಾಡ್ತೀರಾ?
ನಾನೇನು ಖರ್ಚು ಮಾಡಲಿ? ನನ್ನ ಹತ್ರ ದುಡ್ಡು ಎಲ್ಲಿದೆ ಖರ್ಚು ಮಾಡೋಕ್ಕೆ?
ಕೊಟ್ರಲ್ಲ ಎಪ್ಪತ್ತು ಸಾವಿರ ಸಾರಿ.
ಅದು ನನ್ನ ಸಂಬಳದಲ್ಲಿ ನನ್ನ ಕಷ್ಟದಲ್ಲಿ ಕೊಟ್ಟಿದ್ದೀನಿ. ನಾನೇನೋ ಒಂದಷ್ಟು ಸೇವಿಂಗ್ಸ್ ಇರುತ್ತಲ್ಲ, ನಾನು ಅಪ್ಪ ಅಮ್ಮ ಇಲ್ದಿರೋ ಹುಡುಗ, ಬಡವ್ರಂದ್ರೆ ನನಗೆ ನನಗೆ ವಿಶೇಷವಾದ ಪ್ರೀತಿ ಇದೆ. ಇಪ್ಪತ್ತು ಸಾವಿರ ಜನ ಮಕ್ಕಳಿಗೆ L K G, first standard, second standard ಮಕ್ಕಳಿಗೆ ಯಾವುದೇ ಪೊಲಿಟಿಕಲ್ ಇಂಟೆನ್ಷನ್ ಇಲ್ಲ. ಅವ್ರಿಗೆ ಐದಲ್ಲ ಇಪ್ಪತ್ತು ವರ್ಷಕ್ಕೆ ವೋಟರ್ ಆಗೋದು, ಯಾವುದೇ ಇಂಟೆನ್ಷನ್ ಇಲ್ಲದೆ ಅವ್ರಿಗೆ ಬಟ್ಟೆ ಕೊಡಿಸ್ದೆ. ಐದು ಆಂಬ್ಯುಲೆನ್ಸ್ ಫ್ರೀಯಾಗಿ ಹಾಕಿದ್ದೀನಿ. ವೆಬ್ಸೈಟ್ ಇಟ್ಟು twenty four into seven operate ಮಾಡ್ತಿದ್ದೀನಿ. ಮನೆ ಮನೆ ಸುತ್ತಾ ಇದ್ದೀನಿ. ನಾನು ಗೆದ್ದು ಎರಡು ತಿಂಗಳಾದ್ಮೇಲೆ ಇದು ಸ್ಟಾರ್ಟ್ ಮಾಡಿರೋದು, ಇನ್ನು ಎಲೆಕ್ಷನ್ ಎರಡು ತಿಂಗಳಿದ್ದಾಗಲ್ಲ. ಇಷ್ಟು ಮಾಡ್ತಿದ್ದೀನಿ ಅಂದರೆ ನನಗೆ ಕನ್ಸರ್ನ್ ಇದೆ. ನಾನು ಫ್ಲೆಕ್ಸ್ ಬ್ಯಾನ್ ಮಾಡಿದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ, ಒಂದು ಫ್ಲೆಕ್ಸ್ ಕಟ್ಟಾಗಿ ಬಿಡ್ತಿಲ್ಲ. ಸಿನಿಮಾ ವಾಲ್ ಪೋಸ್ಟರ್ಸ್ ಗೋಡೆಗಳ ಮೇಲೆ ಮತ್ತೆ ಶಾಲಾ ಕಾಲೇಜಿಗೆ ಹೋಗೋ ಮಕ್ಕಳ ಮನಸ್ಸು ಮೇಲೆ ಪ್ರಭಾವ ಆಗಬಾರ್ದು ಅಂತ ಟ್ಯಾಕೀಸ್ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀನಿ. ಕ್ಲೀನ್ ಸಿಟಿ ಮಾಡಕ್ಕೆ ಹೊರಡ್ತಿದ್ದೀನಿ. ಯಾವುದೇ ರಾಜಕೀಯ ಪ್ರಭಾವಕ್ಕೆ ನಲವತ್ತರಿಂದ ನಲವತ್ತೆರಡು ಇಲ್ಲೀಗಲ್ ಕ್ರಷರ್ಸ್ನ ಇಲ್ಲೀಗಲ್ ಕ್ರಷರ್ಸ್ನ ಮುಚ್ಚಾಕಿದ್ದೀನಿ. ದೊಡ್ಡ ದೊಡ್ಡ ಪ್ರಭಾವಿಗಳದೇ ಇದೆ, ಆಂಧ್ರದ ಮಂತ್ರಿಗಳದು ಮಾಜಿಗಳದು ಎಲ್ಲ ಇದೆ.